ಪೆಟ್ರೋಲ್ ಸುರಿದು ಗುಡಿಸಲಿಗೆ ಬೆಂಕಿ ಹಚ್ಚಿದ ಪರಿಣಾಮ ತಾಯಿ ಮಗಳು ಸಜೀವವಾಗಿ ದಹನವಾಗಿರುವಂಥ ಹೃದಯ ವಿದ್ರಾವಕ ಘಟನೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಬೆಳಗಲಿ ಗ್ರಾಮದ ಸಮೀಪ ನಡೆದಿದೆ. ಜೈಬಾನ್ ಪೆಂಡಾರಿ ಎಂಬುವ ಅರವತ್ತು ವರ್ಷದ ಮಹಿಳೆ ಹಾಗೂ ಶಬಾನಾ ಪಂಡಾರಿ ಎಂಬುವ ಇಪ್ಪತ್ತು ವರ್ಷದ ಮಹಿಳೆ ಅಗ್ನಿಗೆ ಆಹುತಿಯಾಗಿದ್ದಾರೆ. ಈ ಅವಘಡದಲ್ಲಿ ಸಿದ್ದಿಕಿ ಎಂಬಾತ ಬಚಾವಾಗಿದ್ದು, ದಸ್ತಗಿರಿ ಸಾಬ್ ಪೆಂಡಾರಿ ಎಂಬಾತ ಸಂಪೂರ್ಣ ಗಾಯಗೊಂಡಿದ್ದಾನೆ. ಚಿಕಿತ್ಸೆಗಾಗಿ ಮಹಾಲಿಂಗಪುರ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ರಾತ್ರಿ ವೇಳೆ ದಸ್ತಗಿರಿ ಸಾಬ್ ಪೆಂಡಾರಿ ಅವರ ಕುಟುಂಬಸ್ಥರು ತೋಟದ ಶೆಡ್ಡಿನಲ್ಲಿ ಮಲಗಿದಾಗ ದುಷ್ಕರ್ಮಿಗಳು ಆಗಮಿಸಿ ನೀರು ತುಂಬುವ ಸಿಂಟ್ಯಾಕ್ಸ್ ಟ್ಯಾಂಕಿನಲ್ಲಿ ಪೆಟ್ರೋಲ್ ತುಂಬಿ ಅದನ್ನು ಎರಡು ಎಚ್ ಪಿ ಮೋಟಾರ್ ಸಹಾಯದಿಂದ ಶೆಡ್ಡಿಗೆ ಸಿಂಪಡಿಸಿ ಬೆಂಕಿ ಹಚ್ಚಿದ್ದಾರೆ. ಇಡೀ ಕುಟುಂಬವ ಬೆಂಕಿಗೆ ಆಹುತಿ ಮಾಡುವ ಉದ್ದೇಶದಿಂದಾಗಿ ಈ ಕೃತ್ಯ ನೆಸಗಿದ್ದಾರೆ. ಬೆಂಕಿ ಹಚ್ಚುವ ಮುನ್ನ ಶೆಡ್ಡಿನ ಬಾಗಿಲನ್ನು ಲಾಕ್ ಮಾಡಿ ಕುಟುಂಬ ಮುಗಿಸುವ ಕೃತ್ಯ ನಡೆಸಿದ್ದಾರೆ ಎನ್ನಲಾಗಿದೆ. ಘಟನೆಯಲ್ಲಿ ತಾಯಿ ಮಗಳ ಸಂ ಮೃತದೇಹಗಳು ಸಂಪೂರ್ಣ ಸುಟ್ಟು ಕರಕಲಾಗಿವೆ. ಸ್ಥಳಕ್ಕೆ ಮಹಾಲಿಂಗಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಎಸ್ ಪಿ ಅಮರನಾಥ್ ರೆಡ್ಡಿ ಭೇಟಿ ನೀಡಿ ಈ ಘಟನೆ ಬಗ್ಗೆ ಸಮಗ್ರ ಮಾಹಿತಿ ನೀಡಿದ್ದಾರೆ.
ಈ ನಾವು ಹೇಗೆ ಕನ್ಸ್ಟ್ರಕ್ಷನ್ ಮಾಡೋಕಲ್ಲಕ್ಕ ಮನೆ ಮೇಲೆ ನೀರನ್ನು ಸಿಂಪಡಿಸ್ತೀವಿ, ಅದೇ ರೀತಿಯಿಂದ ಪೆಟ್ರೋಲನ್ನು ಕೂಡ ಸಂಪೂರ್ಣ ಮನೆ ಸುತ್ತ ಕೂಡ ಸಿಂಪಡಿಸಿದ್ದಾರೆ ಮತ್ತು ಆ ಮನೆ ಕೆಳಗಡೆ ಕೂಡ ಬಿಟ್ಟಿದ್ದಾರೆ.
ಕೇಳೋಣ ಬನ್ನಿ.
ಆ ಬಿಡೋ ಸಮಯದಲ್ಲಿ, ಜಾಸ್ತಿ ಬಿಟ್ಟಿರೋ ಸಮಯದಲ್ಲಿ ಇದಿರ್ತಕ್ಕಂಥ ಸಾದಿಕ್ ಅಂಬೋನಿಗೆ ಅದರದ್ದು ಸ್ಮೆಲ್ಲು ಗೊತ್ತಾಗಿದೆ, ಏನು ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ. ಯಾಕಂದ್ರೆ ಆಗ ತಾನೇ ಅವನು ಮಲಗಿರ್ತಾನೆ, ಒಂದು ಸ್ಮೆಲ್ ಬರ್ತಾವನಿಗೆ. ಸ್ಮೆಲ್ ಬಂದ ತಕ್ಷಣ ಇದು ಯಾಕೋ ಪೆಟ್ರೋಲ್ ಸ್ಮೆಲ್ ಬರುತ್ತಾ ಅಂಬೋದು ಅವರಿಗೆ ಮನೆಯವ್ರಿಗೆ ಎಬ್ಸ, ಅವ್ರ ಅಜ್ಜಾಗ ಎಬ್ಸಕ್ಕೆ ಹೋದ ತಕ್ಷಣನೇ ಇಮಿಡಿಯೇಟ್ಲಿ ಬೆಂಕಿ ಹತ್ಕೊಂಡ್ಬಿಟ್ಟಿದ್ರು ಗೊತ್ತಾಗಿದೆ. ಸೊ ಅವ್ರು ಬೆಂಕಿ ಬೆಂಕಿ ಅಂತ ಹೊರಗಡೆ ಲ್ಯಾಚು ತೆಗಿಯೋಕೆ ಹೋಗ್ತಾರೆ, ಮೇನ್ ಡೋರ್ದು ಅದು ಹೊರಗಡೆಯಿಂದ ಲ್ಯಾಚ್ ಹಾಕಿರ್ತಕ್ಕಂಥದ್ದು ಕಂಡು ಬರುತ್ತೆ. ಇಮಿಡಿಯೇಟ್ಲಿ ಆಗಿ ಅವ್ರದ್ದು ಸುತ್ತ ಮೇಗ ಸೀಟ್ ಹಾಕಿರ್ತಾರೆ, ಸುತ್ತ ಕೂಡ ಪಳಿಯಿಂದ ಮಾಡಿರ್ತಾರೆ, ಕಟ್ಟಿಗೆ ಪಳಿಯಿಂದ. ಅದನ್ನು ಹೊಡ್ಕೊಂಡು ಸಾದಿಕ್ ಬೇಗ ಹೊರಗಡೆ ಬರ್ತಾನೆ. ಎರಡನೇದ್ದು ಹೊರಗಡೆ ಬರ್ಬೇಕನ್ನೋದ್ರಾಗ ಸುಬಾನ್ಗ ಮೈಯಿಂದ ಮತ್ತೆ ಬೆಂಕಿ ಹತ್ತಿ ಬಿಡುತ್ತೆ, ಮತ್ತು ಅವ್ರ ಅಜ್ಜಗೂ ಕೂಡ ಬೆಂಕಿ ಹತ್ತಿ ಬಿಡುತ್ತೆ ಹೊರಗಡೆ ಬರ್ಬೇಕನ್ನೋದ್ರೊಳಗಡೆ. ಹೇಗೋ ತಪ್ಸ್ಕೊಂಡು ಮೂರು ಜನ ಕೂಡ ಹೊರಗಡೆ ಬರ್ತಾರೆ. ಅವ್ರ ಮನೇಲಿ ಇರ್ತಕ್ಕಂಥ ಇಬ್ಬರು ಏನು ಜೈಬಾನು ಮತ್ತು ಶಬಾನಾಗ ಇವರು ಅವ್ರನ್ನೂ ಕೂಡ ಸೇವ್ ಮಾಡ್ಬೇಕಂತ ಹೋದ ತಕ್ಷಣ ಅಲ್ಲಿ ಮನೇಲಿ ಇರ್ತಕ್ಕಂಥ ಇದರ ಸಿಲಿಂಡರ್ ಇರ್ಬೋದು ಅಥವಾ ವಾಹನದ ಗಾಡಿ ಇರ್ತಕ್ಕಂಥ ವಾಹನದ ಇರ್ಬೋದು, ಎರಡೂ ಎರಡರಲ್ಲಿ ಒಂದು ಬ್ಲಾಸ್ಟ್ ಆಗಿ ಸೌಂಡ್ ಬಂದಿರತಕ್ಕಂಥ ಆದ ತಕ್ಷಣ ಇವರಿಗೆ ಭಯ ಬಂದ್ಬಿಡುತ್ತೆ, ನಾವು ಒಳಗಡೆ ಹೋಗೋದು ಬೇಡ ಅಂತ. ಮತ್ತು ಅದಕ್ಕೂ ಆ ಆಲ್ರೆಡಿ ಪೆಟ್ರೋಲ್ ಇರ್ತಕ್ಕಂಥದ್ದು ಮತ್ತು ಇದು ಸಿಲಿಂಡರ್ದು ಕೂಡ ಇನ್ನೂ ಜಾಸ್ತಿ ಬೆಂಕಿ ಆಗಿಬಿಡುತ್ತೆ, ಇವರು ಒಳಗಡೆ ಹೋಗೋಕ್ಕಾಗೋದಿಲ್ಲ. ಅಲ್ಲಿ ಮನೆ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಶೆಡ್ಡಲ್ಲಿ ವಾಸ ಮಾಡ್ತಿರ್ತಾರೆ ಇನ್ನೊಂದು ಫ್ಯಾಮಿಲಿ. ಇವರು ಬೇಗ ಬಂದು ಇವ್ರನ್ನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ, ಮಾಲಿಂಗ್ಪುರದಲ್ಲಿ ಇರ್ತಕ್ಕಂಥ ರಿದ್ದಿ ಸಿದ್ದಿ ಹಾಸ್ಪಿಟ್ಲಿಗೆ.
ಇಮಿಡಿಯೇಟ್ಲಿ ಅದೇ ಸಮಯದಲ್ಲಿ ಪೊಲೀಸಿಗೂ ಕೂಡ ಮಾಹಿತಿ ಬರುತ್ತೆ. ಪೊಲೀಸರು ಕೂಡ ಸ್ಥಳಕ್ಕೆ ಧಾವಿಸ್ತಾರೆ. ಅಲ್ಲಿ ಬಂದು ಇರ್ತಕ್ಕಂಥ ಗಾಯಾಳುಗಳನ್ನು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದನ್ನು ವಿಚಾರ ಮಾಡಿದಾಗ ಈ ಥರ ಇರ್ತಕ್ಕಂಥ ಒಂದು ಘಟನೆ ಬರುತ್ತೆ. ಅಲ್ಲಿ ಸ್ಥಳಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಆಲ್ರೆಡಿ ಎರಡು ಇರ್ತಕ್ಕಂಥ ತಾಯಿ ಮಗಳು ಸಂಪೂರ್ಣವಾಗಿ ಆ, ಸುಟ್ಟು ಬೂದಿ ಕರ್ಕಲಾಗಿಬಿಟ್ಟಿರ್ತಕ್ಕಂಥದ್ದು ಗಮನಿಸಿ ಬರುತ್ತೆ. ಇದನ್ನು ನೋಡಿದ್ರಂತಂದ್ರೆ ಇನ್ಸಿಡೆಂಟ್ ನೋಡಿದ್ರಂತಂದ್ರೆ ಇದಕ್ಕೆ ಆ ಸ್ಪಾಟ್ ಜಾಗ್ರಫಿ ಗೊತ್ತಿರ್ತಕ್ಕಂಥವ್ರು ಮಾಡಿರ್ತಕ್ಕಂಥದ್ದು ಬರುತ್ತೆ. ಮತ್ತು ಹಿಂದಿಂದ ಮನೆ ಹಿಂದಿನಿಂದ ಸುಮಾರು ಒಂದು ಕಿಲೋಮೀಟರ್ದಷ್ಟು ಈ ಕಬ್ಬಿಂದು ಏನು ಬಿತ್ತನೆಯಾಗಿದೆ ಅದರಲ್ಲಿ ನಡ್ಕೊಂಡು ಬಂದಿರುತ್ತೆ. ಮತ್ತು ಇದಕ್ಕೆ ಮೇಲ್ನೋಟಕ್ಕೆ ಇದರ ನಾಲ್ಕರಕ್ಕಿಂತಂತೂ ಹೆಚ್ಚು ಜನರು ಘಟನೆ ಆ, ಕೃತ್ಯ ಮಾಡಿರ್ತಕ್ಕಂಥದ್ದು ಕಂಡು ಬರುತ್ತೆ. ಯಾಕಂದರೆ ಪೆಟ್ರೋಲು ತೊಗೊಂಡು ಬರಬೇಕು, ಅದು ಸಿಂಟೆಕ್ಸ್ ತೊಗೊಂಡು ಬರಬೇಕು, ಮೋಟ್ರು ತೊಗೊಂಡು ಬರಬೇಕು, ಮತ್ತು ಸಂಬಂಧಪಟ್ಟ ವೈರುಗಳೆಲ್ಲ ತೊಗೊಂಡು ಬರಬೇಕು. ಮತ್ತು ಈ ವೈರ್ದು ಪೋಲ್ ಇಲ್ಲಿದೆ, ಇಲ್ಲಿ ಕನೆಕ್ಷನ್ ತಗೋಬೇಕಂಬುದು ಕೂಡ ಮುಂಚೆನೇ ಅವರು ರೆಕ್ಕಿ ಮಾಡಿರ್ತಕ್ಕಂಥದ್ದು ಕಂಡು ಬರುತ್ತೆ. ಈಗ ನಾನು ಆ, ಪೊಲೀಸ್ ಇಲಾಖೆ ಮುಖಾಂತರ ಅಲ್ಲಿರ್ತಕ್ಕಂಥದ್ದು ಐದು ತಂಡಗಳನ್ನು ಮಾಡಿದ್ದೀವಿ. ನಮ್ಗೆ ಏನೇನು ಅಲ್ಲಿ ಕ್ಲೂ ಸಿಕ್ಕಿದೆ, ಆ ಕ್ಲೂ ಆಧಾರದ ಮೇಲೆ ಪ್ರತಿಯೊಂದು ತಂಡಕ್ಕೂ ಕೂಡ ಅವ್ರದ್ದಾದ ಕರ್ತವ್ಯ ನಿರ್ವಹಿಸೋದಕ್ಕೆ ಸೂಚನೆ ಕೊಟ್ಟಿದ್ವಿ. ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಉತ್ತರ ವಲಯದ I G P sir ಕೂಡ ಈ ಸ್ಪಾಟ್ ವಿಸಿಟ್ ಮಾಡಿದರು ಮತ್ತು ಅವರು ಕೂಡ ಕೆಲವೊಂದು ಸಲಹೆ ಸೂಚನೆ ಹೇಳಿದ್ದಾರೆ. ಸೊ ಆ ಸಲಹೆ ಸೂಚನೆಗಳನ್ನು ಕೂಡ ನಾವು ಗಂಭೀರವಾಗಿ ಪರಿಗಣಿಸಿ ಈಗ ಆಲ್ರೆಡಿ ನಾವೊಂದು ಮೂರರಿಂದ ನಾಲ್ಕು ಜನ ನಾವು ವಶಕ್ಕೆ ಪಡೆದಿದ್ದೀವಿ. ನಾವು ಕೂಲಂಕುಷವಾಗಿ ವಿಚಾರ ಮಾಡ್ತೀವಿ, ಏನಿತ್ತು ಇವ್ರದ್ದು ಡಿಸೀಸ್ಡ್ ಆಗಲಿ ಮತ್ತು ಈಗೇನು ಗಾಯಾಳಿದಾರ ಅವ್ರದ್ದು ಏನು ಬ್ಯಾಕ್ಗ್ರೌಂಡ್ ಇತ್ತು, ಹಿಂದೆ ಆಗಿರ್ತಕ್ಕಂಥ ಘಟನೆಗಳು ಏನಿದ್ವು, ಅದನ್ನೆಲ್ಲದರೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆದಷ್ಟು ಬೇಗನೆ ಈ ಕೃತ್ಯ ಎಸಗಿದಿರ್ತಕ್ಕಂಥನ್ನ ಪತ್ತೆ ಮಾಡಿಬಿಟ್ಟು ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮನ ಜರುಗಿಸೋದಕ್ಕೆ.